Hey guys, hi ಎಲ್ಲರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಅದು ಎಕ್ಕ ಸಿನಿಮಾ ಇದೀಗ ರಿಲೀಸಿಗೆ ಒಟ್ಟು ಎರಡು ದಿನ ಕಳೆದಿದೆ. ಈ ಎರಡು ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಹಾಗೂ ದೇಶದಾದ್ಯಂತ ಎಷ್ಟು ಕೋಟಿ ಎಷ್ಟು ಕಲೆಕ್ಷನ್ ಮಾಡಿದೆ ನಮ್ಮ ಎಕ್ಕ ಸಿನಿಮಾ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ನಿಮಗೆ ಈ ಸಿನಿಮಾದ ಕಲೆಕ್ಷನ್ ಬಿಟ್ಟು ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಅದು ಎಕ್ಕ ಸಿನಿಮಾ ನಮ್ಮ ಯುವ ರಾಜ್‌ಕುಮಾರ್ ನಟನೆಯ ಎರಡನೇ ಸಿನಿಮಾ ಆಗಿರುತ್ತೆ. ಈ ಎರಡನೇ ಸಿನಿಮಾಗೆ ನಮ್ಮ ಯುವ ರಾಜ್‌ಕುಮಾರ್ ಅವರಿಗೆ ಅಪಾರವಾದಂತಹ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿರುವಂಥದ್ದು. ಯಾವ ಕಾರಣಕ್ಕೂ ಏನೋ ಗೊತ್ತಿಲ್ಲ, ತುಂಬಾ ದೊಡ್ಡ ಮಟ್ಟಕ್ಕೆ ಈ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿರುವಂಥದ್ದು. ಮತ್ತೆ ಆ, ಜನರು ನೂಕು ನುಗ್ಗಲು ಹಿಂದ ಈ ಒಂದು ಸಿನಿಮಾನ ನೋಡೋದಕ್ಕೆ ಬರ್ತಿರುವಂಥದ್ದು. ಅಷ್ಟು ಕಲೆಕ್ಷನ್ ಈ ಒಂದು ಸಿನಿಮಾಗೆ ಆಗ್ತಿರುವಂಥದ್ದು. ಮತ್ತೆ ಥಿಯೇಟರ್ಸ್ಗಳಾಗಿರ್ಬೋದು, ಮಲ್ಟಿಪ್ಲೆಕ್ಸಸ್ಗಳಾಗಿರ್ಬೋದು, ಎಲ್ಲ ಕಡೆನೂ ಈ ಒಂದು ಸಿನಿಮಾ ಹೌಸ್ಫುಲ್ ಕಾಣ್ತಾ ಇದೆ. ಒಂದು ಒಳ್ಳೆ ವಿಚಾರ ಅಂತ ಹೇಳಿದ್ರೆ, ಮತ್ತೆ ನಮ್ಮ ಕರ್ನಾಟಕದಲ್ಲಿ ಈ ವರ್ಷಕ್ಕೆ ಈ ಒಂದು ಮೊದಲನೇ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿರುವಂಥದ್ದು ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಈ ಒಂದು ವರ್ಷದಲ್ಲಿ ಯಾವ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ, ನಾನು ಕೂಡ ತಿಳ್ಕೊಂತೀನಿ ನಿಮ್ಮಿಂದ. ಸೊ ನನ್ನ ಪ್ರಕಾರ ಎಕ್ಕ ಸಿನಿಮಾ ಫಸ್ಟ್ ಸಿನಿಮಾ ಈ ಒಂದು ಇಯರಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಇದೀಗ ಈ ಒಂದು ಸಿನಿಮಾದಲ್ಲಿ ನಮ್ಮ ಯುವ ರಾಜ್‌ಕುಮಾರ್ ಅವರು ಹೀರೋ ಆಗಿ ಅಭಿನಯ ಮಾಡಿರುವಂಥದ್ದು. ಹೀರೋಯಿನ್ ಆಗಿ ಸಂಜನಾ ಆನಂದರಾಮ್ ಅವರು ಕಾಣಿಸ್ಕೊಂತಿದ್ದಾರೆ. ಆ, ತಾಯಿಯ ಕ್ಯಾರೆಕ್ಟರ್ನ, ಅಂದ್ರೆ ಹೀರೋ ತಾಯಿಯ ಕ್ಯಾರೆಕ್ಟರ್ನ ಶ್ರುತಿ ಅವರು ಕೂಡ ಪ್ಲೇ ಮಾಡ್ತಿರುವಂಥದ್ದು. ಇದರ ಜೊತೆಗೆ ಆದಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಒಂದು ಟೆರರ್ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂತಿರುವಂಥದ್ದು ಒಂದು ಒಳ್ಳೆ ವಿಷಯ. ಟ್ರೈಲರ್ ನೋಡಿದ್ರೆ ತುಂಬಾ ಔಟ್ಪುಟ್ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ಸ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ಪೋರ್ಟ್ರೇ ಮಾಡಿ ತೋರಿಸಿರುವಂಥದ್ದು. ಒಂದೊಂದು ಕ್ಯಾರೆಕ್ಟರ್ಗೂ ಕೂಡ ಒಂದೊಂದು ವಿಶೇಷತೆ ಇಟ್ಟಿರುವಂಥದ್ದು ಇಲ್ಲಿ ರೋಹಿತ್ ಪದಕಿ ಅವರು, ಈ ಒಂದು ಸಿನಿಮಾದ ಡೈರೆಕ್ಷನ್ ಡೈರೆಕ್ಟರ್ ರೋಹಿತ್ ಪದಕಿ ಅವರು. ಸೊ ಇದೀಗ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಸಿನಿಮಾ ಯಾವುದೇ ಒಬ್ಬ ದೊಡ್ಡ ದೊಡ್ಡ ಆಕ್ಟರ್ಸ್ಗಳಿಗೆ ಮತ್ತೆ ಸ್ಟಾರ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ಯಾವ ರೀತಿ ಕಲೆಕ್ಷನ್ ಆಗುತ್ತೋ ಆ ರೀತಿ ಒಂದು ಸಿನಿಮಾ ಕಲೆಕ್ಷನ್ ಆಗ್ತಿರುವಂಥದ್ದು. ಅಂದ್ರೆ ದೊಡ್ಡ ದೊಡ್ಡ ಹೀರೋಗಳಿಗೂ ಕೂಡ ಟಕ್ಕರ್ ಕೊಡುವಂತ ಈ ಒಂದು ಸಿನಿಮಾ ಇದೀಗ ಕಲೆಕ್ಷನ್ ಆಗ್ತಾ ಇದೆ. ಸೊ ಎಕ್ಸ್ಪೀರಿಯನ್ಸ್ ಇರುವಂತ ನಟರಿಗೆ ಕಲೆಕ್ಷನ್ ಆಗುವಂತ ರೀತಿಲಿ ಇದೀಗ ಬರೀ ಎರಡನೇ ಸಿನಿಮಾ ಮಾಡ್ತಿರುವಂತಹ yuva rajkumar ಅವರಿಗೆ ಕಲೆಕ್ಷನ್ ಆಗ್ತಿರುವಂಥದ್ದು. ಸೊ ಇದೀಗ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಸಿನಿಮಾ ರಿಲೀಸ್ ಆಗಿ ಎರಡು ದಿನಗಳು ಮಾತ್ರ ಆಗಿರುವಂಥದ್ದು. ಮೊದಲನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ನಮ್ಮ ಕರ್ನಾಟಕದಲ್ಲಿ ಒಂದು ಕೋಟಿ ನಲವತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಇದು ಕೂಡ ಹ್ಯೂಜ್ ಕಲೆಕ್ಷನ್ ಅಂತ ಹೇಳೋದು ತಪ್ಪಾಗಲ್ಲ. ಈ ಒಂದು ಕರ್ನಾಟಕದಲ್ಲಿ ಆ, ಈ ಒಂದು ಇಯರ್ ಅಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಆಗಿರುವಂಥ ಮೂವಿ ಇದು ಮೊದಲನೇ ದಿನಕ್ಕೆ. ಹಾಗೆ ಎರಡನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೊತ್ತ ಅಂದ್ರೆ ನಿನ್ನೆ ಒಂದು ಕೋಟಿ ಎಂಬತ್ತ ಎರಡು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ one crore eighty two lakhs ಅಷ್ಟು ಇದೀಗ ಎಕ್ಕ ಸಿನಿಮಾ ನಿನ್ನೆ ಕಲೆಕ್ಷನ್ ಮಾಡಿರುವಂಥದ್ದು. ಇದು ಕೂಡ ಹ್ಯೂಜ್ ಕಲೆಕ್ಷನ್, ಇದು ಕೂಡ ರೆಕಾರ್ಡ್ ಬ್ರೇಕಿಂಗ್ ಕಲೆಕ್ಷನ್ ಅಂತ ಹೇಳೋದು ತಪ್ಪಲ್ಲ. ಸೊ ಹಿರಿಯ ಕಲಾವಿದರು ಮತ್ತೆ ಸೀನಿಯರ್ ಆಕ್ಟರ್ಸ್ಗಳು ಯಾರ್ಯಾರಿದ್ದಾರೆ, ಸುದೀಪ್, ಆ, ದರ್ಶನ್, ಯಶ್ ಅಂತ ಅವ್ರಿಗೆ ಕಲೆಕ್ಷನ್ ಆಗುವಂಥ ರೀತಿಯಲ್ಲಿ ಇದೀಗ yuva rajkumar ಅವರಿಗೆ ಕಲೆಕ್ಷನ್ ಆಗ್ತಿರುವಂಥದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳೋದು ತಪ್ಪಲ್ಲ. ಸೊ ಇದೀಗ ಥ್ರೂಔಟ್ ಕರ್ನಾಟಕದಲ್ಲಿ ಈ ಒಂದು ಸಿನಿಮಾ ಎರಡು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಮೂರು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷ ಅಷ್ಟಾಗಿರುತ್ತೆ. ಅಂದರೆ three crores twenty seven lakhs ಅಷ್ಟು ಇದೀಗ ಎಕ್ಕ ಸಿನಿಮಾ ಟೂ ಡೇಸಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಇದರ ನಂತರ ಥ್ರೂಔಟ್ ಇಂಡಿಯಾದಲ್ಲಿ ಎಕ್ಕ ಸಿನಿಮಾ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ಮೂರು ಕೋಟಿ ಎಪ್ಪತ್ತ ನಾಲ್ಕು ಲಕ್ಷ, ಅಂದರೆ three crores seventy four lakhs three crores seventy four lakhs ಅಷ್ಟು ಇದೀಗ ಎಕ್ಕ ಸಿನಿಮಾ ಟೂ ಡೇಸಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಹ್ಯೂಜ್ ಕಲೆಕ್ಷನ್ ಆಗಿದೆ. ಆ, ಜನರ ಮೆಚ್ಚುಗೆನೂ ಕೂಡ ಇರುವಂಥದ್ದು. ಮತ್ತು ಇನ್ನಿತರ ಫ್ಯಾನ್ಸ್ಗಳು ಈ ಒಂದು ಸಿನಿಮಾನ ಪ್ರಮೋಟ್ ಮಾಡ್ತಿದ್ದಾರೆ, ಈ ಒಂದು ಸಿನಿಮಾ ಚೆನ್ನಾಗಿದೆ ನೋಡಿ ನೋಡಿ ಅಂತ. ಈ ರೀತಿಯಾದ ಪ್ರಮೋಷನ್ ಕೂಡ ಆಗ್ತಿರುವಂಥದ್ದು ಫ್ಯಾನ್ಸ್ ಕಡೆಯಿಂದ. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ಯಾವ ಸಿನಿಮಾದ ಕಲೆಕ್ಷನ್ ಬಗ್ಗೆ ತಿಳಿಸ್ಬೇಕು ಅಂತ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಬಾ.